ಅಮ್ಮ, ನನ್ನ ಮಕ್ಕಳು ಮಾತ್ರ ಭಾಳ ಸೈಲೆಂಟ್ ಅಲ್ವಮ್ಮ, ನನ್ನ ಥರನೇ?
ಅಯ್ಯೋ ಅಯ್ಯೋ, ನೀನು ಒಸಿ ಹೊಟ್ಟೆ ಉರ್ಸ್ತಿದ್ಲ ನೀನು. ನೀನು ಭಾಳ ಸೈಲೆಂಟ್ ಬಿಡು ನೀನು. ಒಲಲ್ಲ, ಒಸಿ ಹೊಟ್ಟೆ ಉರಿಸ್ತಿದ್ದ ನೀನು. ನನ್ನ ಮಕ್ಕಳು ಮಾತ್ರ ಸೈಲೆಂಟ್ ಕಲ ಮಾತ್ರ. ಅಯ್ಯಪ್ಪ, ಇಲ್ದ ಸಾಕಾಯ್ತಿತ್ತ ಅಯ್ಯಪ್ಪ, ಒಂಚೂರು ಗಲಾಟೆ ಇಲ್ಲ ಕಲ ನನ್ನ ಮಕ್ಕಳು ಮಾತ್ರ. ಭಾಳ ಚಿಂದಂಗೆ ಚಿಂದಂಗೆ ಬುದ್ಧಿ ಕಲ್ತ ಚಿನ್ನ ಮಕ್ಕಳು.
ಇಲ್ದ ಹೋಗಿದ್ರೆ ಭಾಳ ಹಿಂಸೆಗೆ ಹೋಗೋದು ಮಾತ್ರವ. ಲೇ ತನು, ಆಯ್ತಾ?
ಹ್ಞೂ, ಆಯ್ತಾ ಆಯ್ತು, ಇನ್ನೊಂದು 5 ನಿಮಿಷ.
ಟೈಮ್ ಆಯ್ತದೆ, ಬಾ.
ಬಾಕ್ಸ್ ಊಟ ಹಾಕತ್ತಾ ಇದ್ದೀನಿ. ಇಲ್ಲ, ಸುಮ್ಮನೆ 10 ಗಂಟೆಗಂತಲ್ಲ, ಈಗ ಇನ್ನೂ 9 ಗಂಟೆ.
ಹೋಗ್ಬೇಕಲ್ಲಮ್ಮ, ಹೋಗ್ಬಿಟ್ಟು ಫಸ್ಟ್ ದಿನ ಅಲ್ವಾ, ರಿಪೋರ್ಟ್ ಕೊಡ್ಬೇಕು ಅವ್ರಿಗೆ.
ಓಲ, ಚೆನ್ನಾಗಿ ಇಟ್ಕೊಂಡು ಹೋಗಿ. ಒಂದೇ ತಕ ಹೋಯ್ತಿದ್ರೆ ಗಂಡು ಇರ್ತೀವಿ ಕೆಲಸ ಮಾಡೋಕ್ಕೆ. ಆಮೇಲೆ ಅವ್ರು ಕೊಟ್ಟು ಮಾತಾಡೋದು, ಇವ್ರು ಕೊಟ್ಟು ಮಾತಾಡೋದು ಅಂತ ಎಲ್ಲ ಹಂಗೆಲ್ಲ ಇದು ಮಾಡಕ್ಕಾಗಿಲ್ಲ. ಒಂಥ ಕೆಲಸ ಮಾಡ್ಬೇಕಾದ್ರೆ ಗಂಡಸು ಕೊಟ್ಲು ಮಾತಾಡ್ಬೇಕಾಯ್ತದೆ, ಹೆಂಗಸ್ರು ಕೊಟ್ಲು ಮಾತಾಡ್ಬೇಕಾಯ್ತದೆ. ಅವೆಲ್ಲನೂ ಮನ್ಸಲ್ಲಿ ಮಡಿಕೊಳಕ್ ಕೂಡ್ದು ಹೇಳ್ತೇನೆ ಕೇಳ್ಕೊ.
ಸರಿ ಬಿಡು, ಆಯಿತು. ಹಾಗೂ ಅವ್ಳ ಕೆಲ್ಸಕ್ಕೆ ಹೋಗೋದೇ ಬೇಡ ಅಂದೆ. ಅವಳೇ ಮನೆಗೇ ಕಟ್ಬೇಕಲ್ಲ. ಒಬ್ಬನ ದುಡ್ಡು ತಂದು ತಿನ್ಕೊಳ್ಳೋ ಬದಲಿಗೆ ಇಬ್ರು ಕೆಲಸ ಮಾಡಿದ್ರೆ ಆದಷ್ಟು ಬೇಗನೆ ಮನೆಗೇ ಕಟ್ಬೋದು ಅಂತ ಹಂಗೆ ಆಸೆ ಮಾಡ್ತಾವಳೆ. ಅದಕ್ಕೆ ತಗೆ ಓಲಿ ಅನ್ಕೊಂಡು ಒಪ್ಕೊಂಡೆ. ಇಲ್ಲ ಕೆಲಸಕ್ಕೆ ಒಪ್ತಿದ್ದಿಲ್ಲ. ಐಕ್ಳು ಮಕ್ಳು ನೋಡ್ಕೊಂಡು ಆರಾಮಾಗಿ ಮನೇಲಿ ಇರು ಅಂತ ಅನ್ಕೊಂಡು ಹಂಗಂದೆ. ಅವಳೇ ಯಾಕೋ ಕೆಲ್ಸಕ್ಕೆ ಬರ್ತೀನಿ ಅಂತ ಅವಳಲ್ಲ.
ಅಯ್ಯೋ, ನಾನು ಹಂಗೆ ಅಂದೆ ಕಲಮ್ಗ, ಬೇಡ ಸುಮ್ಕಿರು, ನೀನು ಯಾವ ಕೆಲಸನೂ ಮಾಡೋದು ಬೇಡ, ಏನು ಮಾಡೋದು ಬೇಡ, ಸುಮ್ಕಿರು, ಆರಾಮಾಗಿರು ಅಂತ ಅಂದೆ. ಎಷ್ಟು ಹೇಳಿದ್ರು ಕೇಳನೆ ಒಳ್ಳಲ್ಲ ಇವಳು. ಇಲ್ಲ, ಕೆಲ್ಸಕ್ಕೆ ಹೋಯ್ತೀನಿ ಕಣತ್ತೆ, ಸುಮ್ಕಿರಿ ಅತ್ತೆ, ಮನೆ ಕಟ್ಕೊಳ್ಳೋದ, ಗ್ರಾಂಟು ಬರ್ತದೆ, ಹೊಸಿ ಬರ್ತದೆ, ಅದ್ರ ಜೊತೆಗೆ ನಾವು ಹೊಸಿ ಜೋಡಿಸ್ಕೊಳ್ಳೋದ ಅಂತಾಳೆ. ಏನೋ ನಾನು ಕೆಲ್ಸಕ್ಕೆ ಹೋಗಿರೋ ದಿವಸಕ್ಕೆ ನಂದು ಪರ್ಮನೆಂಟ್ ಕೆಲಸ ಅಲ್ವಲ್ಲಪ್ಪ. ಕೆಲಸ ನನ್ನ ಗ್ಯಾರಂಟಿ ಕೆಲಸ ಆಗಿದ್ರೆ ಅವಳನ್ನ ಕಳ್ಸೋದೇ ಬೇಕಾಗಿತ್ತಿಲ್ಲ. ಐಕಳು ನೋಡ್ಕೊಂಡು ಮನೇಲಿ ಇರೋ ಅನ್ಬೋದಾಗಿತ್ತು. ನಂದು ಕೂಲಿ ಇವತ್ತು ಇರ್ತದೆ, ನಾಳೆ ಕಿರಕ್ಕಿಲ್ಲ. ಬೇಡ ಅದೇ ಹಂಗುವೆ. ಅಯ್ಯೋ, ಹೆಂಗೋ ಕಾಲ ಕಳೆ ಸುಮ್ಕಿರವ ಅಂತ ಅವಳೇ ಹೋಯ್ತೀನಿ ಅಂತ ಅಂತ ಕೂತಾಳಲ್ ಮಗ.
ಅಯ್ಯೋ, ಮನೇಲಿ ಕುತ್ಕೊ ಕುತ್ಕೊ ಬೋರ್ ಆಯ್ತದೆ, ಬರ್ತೀನಿ ಅಂತ ಅಂತವಳೆ. ಬರಲಿ ಬಿಡಮ್ಮ. ಐಕ್ಳುಗಳೇನೋ ಹಾಲು ಕುಡಿತಿದ್ವ, ಆ ಅದೃಷ್ಟ ತಾನೇ ತಂದ್ಕೊಂಡಿದ್ದಾಳೆ ಅವಳು.
ಓ, ಅವೆಲ್ಲ ಮಾತಾಡ್ಬೇಡ್ದು, ಇಂದ್ಲು ಮುಂದದ ಮಾತಾಡ್ಬೇಕು, ಹೋಗ್ಬೇಡ್ದು ಕಲ ಮಗ. ನೀನು ಯಾಕೆ ಮಾತಾಡಿ ಅದನ್ನ ಮನ್ಸಿಗೆ ನೋವು ಮಾಡ್ಕೊತಾಳವಳು. ಮಾತಾಡಿ ಏನು ಉಪಯೋಗ ಇಲ್ಲ. ಅಲ್ಲೂ ಆದ್ರೂ ಅಷ್ಟೇ ನನ್ನ ಮಕ್ಳು ನಿನಗೆ ಹೆಂಗೋ ಸಂಸಾರ ಸರಿಯಾಗಿ ಹೋಯ್ತದೆ. ನೀನು ಅದ್ಗೆಡ್ಸ್ಕೊಂಡ್ರು ಮಾತ್ರ ಅದು ಯಾವ ಕಾಲಕ್ಕೂ ಸರಿ ಇಲ್ಲ. ಒಂದ್ಸರಿ ಸಂಸಾರ ಹೊಡೆದೋದ್ಮೇಲೆ ಹೇಳ್ತೇವೆ ನೀ. ಆಮೇಲೆ ಹಂಗೆ ಹಿಂಗೆ ಕಣಮ್ಮ, ಹಂಗಂದ್ಲು ಕಣಮ್ಮ, ಹಿಂಗಂದ್ಲು ಕಣಮ್ಮ, ಹಂಗೆ ಮಾಡಿದ್ಲು ಕಣಮ್ಮ ಅಂತ ದೂರ ಹೊತ್ಕೊ ಬಂದ್ಬಿಟ್ರೆ ಮಾತ್ರ ನಿನಗೂ ಸುಮ್ಕೆ ಇರಕ್ಕಿಲ್ಲ, ಅವಳಿಗೂ ಸುಮ್ಕೆ ಇರಕ್ಕಿಲ್ಲ. ಹೇಳ್ತೇವೆ ನೀ. ಸುಮ್ಮನೆ ದುಡ್ಬೇಕು, ಬಾಯಿ ಮುಚ್ಕೊಂಡು ಹೋಗ್ಬೇಕು, ಕೆಲಸ ಮುಗಿಸ್ಕೊಂಡು ಮನೆಗೆ ಬರಬೇಕು ನೀವು. ನನಗೂ ಆಗಲೇ ರಾಮಾಯಣಗಳ ನೋಡಿ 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 ನಿನ್ನ ಮದುವೆ ತಾವಿ ನನ್ ಸಾಕಾದಂಗೆ ಆಗ್ಬಿಟ್ಟದೆ ನನಗೆ, ಆಯ್ತಾ?
ಇಲ್ಲಕ್ಕ, ಸುಮ್ಮನಿರಮ್ಮ. ನೀನೇನು ಹೋಗಾಗ್ಲೇ ಅಪ್ಸೆಕ ನೋಡಿದಿ.
ಅಪ್ಸೆಗೆ ನುಡಿಯೋದಲ್ಲ ಕಣಪ್ಪ, ತಿಳುವಳಿಕೆ ಹೇಳ್ಕೊಡ್ತಿರೋದು. ಅಲ್ಲಿ ಅವ್ರು ಕೊಟ್ಟು ಮಾತಾಡ್ರಿ, ಇವ್ರು ಕೊಟ್ಟು ಮಾತಾಡ್ರು ಅಂತ ಎಲ್ಲ ಅನ್ನಂಗಿಲ್ಲ ಅಂತ ಹೇಳ್ತಿರೋದು ನಿನಗೆ.
ನಾನೇನು ಅನ್ನಕ್ಕೆ ಹೋದನು, ಯಾರು ಕೊಟ್ಟಾರು ಮಾತಾಡ್ಲಿ ಬಿಡಲ್ಲ. ಕೆಲಸ ತವಂಗ ಅನ್ನಕ್ಕದ ಅಷ್ಟು ಕಾಮನ್ ಸೆನ್ಸ್ ಇಲ್ಲ ನನಗೆ. ಅವ್ರು ಕೊಟ್ಟು ಮಾತಾಡಬೇಡ, ಇವ್ರು ಕೊಟ್ಟು ಮಾತಾಡಬೇಡ ಅಂದರೆ ಮನೇಲಿ ಇರ್ಸ್ಕೊಳ್ಳಿ, ನೀನು ಇರ್ತೀಯ, ಕರ್ಕೊಂಬಂದೆ ಕೆಲಸಕ್ಕೆ ಅಂತಾರಪ್ಪ.
ನಿಜ ಕಲ, ಅವೆಲ್ಲ ಯಾಕೆ ಮಗ, ಯಾಕೆ? ಸುಮ್ಮನೆ ಆರಾಮಾಗಿ ನಿಮ್ಮದೇ ಹೋಗ್ಬಿಟ್ಟು ಬನ್ನಿ.
ಹ್ಞೂ ರೀ, ಬನ್ನಿ ಮತ್ತೆ ಹೋಗದ.
ನನಗೆ ಲಂಚು?
ನನ್ನ ಬ್ಯಾಗಲ್ಲಿ ಹಾಕೊಂಡಿದ್ದೀನಿ ಕದ್, ಬನ್ನಿ. ನಿಮ್ಗೆ ಬೇರೆ ಏನು ಮಾಡಕ್ಕೆ? ಜೊತೆಲಿ ತಿನ್ನಕ್ಕಾಯ್ತದೆ.
ಹಾಂ, ಸರಿ ಆಯಿತು, ನಡಿ.
ಅತ್ತೆ, ಹೋಗ್ಬಿಟ್ಟು ಬರ್ತೀನಿ.
ಹಾಂ, ಹೋಗ್ಬಿಟ್ಟು ಬವ್ವ.
ಆಶೀರ್ವಾದ ಮಾಡಿ ಅತ್ತೆ.
ಒಳ್ಳೇದಾಗ್ಲಿ ಕಣ್ ಮಗಳೇ. ಹೇಳು ಮ್ಯಾಕೆ, ಹೇಳು ಹೇಳು, ಒಳ್ಳೇದಾಗ್ಲಿ.
ಏ, ನಾನು ಕಾಲ್ ಬಿಡಕ್ಕಿಲ್ವಾ?
<laughs> ಬಿಡು ಅವ್ನ ಕಾಲ್ಗುವೆ ಜೊತೆ ಹೋಯ್ತೀಯಲ್ಲ, ಬೀಳಿಸ್ಕೊಳ್ಳಿ ಹೋಗಪ್ಪ.
ಸರಿ ಬಾ ಮತ್ತೆ, ಟೈಮ್ ಆಗದೆ ಅಂತಿದ್ದಲ್ಲ. ರಾಹುಲ್, ಬಾ ಮತ್ತೆ ಹೋಗದ. ಅಕ್ಲೇ, ಚಿನ್ನ ಮಕ್ಳೇ, ಮುದ್ದು ಮಕ್ಳೇ, ಮತ್ತೆ ಮಕ್ಳಿಗೆ ಹಾಲು ಕಾಯಿಸಿ ಇಟ್ಟಿದ್ದೀನಿ, ಮತ್ತೆ ಅಡುಗೆ ಮಾಡೀನಿ ಮಧ್ಯಾಹ್ನಕ್ಕೆ ನಿಮಗೆ.
ಅಯ್ಯೋ, ಅಕ್ಕಿ ಹಾಕತ್ತಿಲ್ಲ, ಸಾರಿತ್ತಲ್ಲ, ಏನು ಮಾಡಕ್ ಮಾಡಕ್ ಹೋದವ ನೀನು? ನಾನು ಮಾಡ್ಕತ್ತಿಲ್ವಾ? ಮಧ್ಯಾಹ್ನಕ್ಕೆ ನಾವು ಬಿಸಿ ಏನಾದ್ರು ಮಾಡ್ಕತ್ತೀವಿ, ಸಾರ್ಗಿರಿದ್ರೆ ಅಕ್ಕಿ ಹಾಕತ್ತೀವಿ. ನೀನು ಏನು ತೊಂದರೆ ತಗೋಬೇಡ ನೀನು. ನೀವಿಬ್ರು ಏನು ಬೇಕೋ ತಗೊಂಡೋಗು. ನನ್ನ ಮಕ್ಕಳನ್ನ ನೋಡ್ಕೊಳಕ್ ಗೊತ್ತಿಲ್ವಾ?
ಅಲ್ಲೇ ಮೇಲೆ ಹಾಲೈತೆ, ಕುಡಿಸ್ಬಿಡಿ ಅತ್ತೆ ಮೇಲೆ.
ಹಾಂ, ಸರಿ ಕಣವ, ಆಯಿತು. ಹುಷಾರು ಕಣವ. ಇವತ್ತೇ ಫಸ್ಟ್ ದಿನ ಹೋಯ್ತಾ ಇದೆಯೇ, ದೇವ್ರು ಒಳ್ಳೇದು ಮಾಡಲಿ. ಹೋಗ್ಬಿಟ್ಟು ಬವ್ವ. ನಿಮ್ಮ ಅಪ್ಪನಿಗೂ ನಿಮ್ಮ ಅಮ್ಮನಿಗೂ ಹೇಳ್ದೆ?
ಅದೇ ಅಪ್ಪನ್ ಗೊತ್ತಿಲ್ಲ, ಅಮ್ಮನ್ಗೆ ಹೇಳಿನಿ.
ಫೋನ್ ಮಾಡಿ ಹಂಗೆ ಅಂದ್ಬಿಡು, ಇವತ್ತು ಫಸ್ಟ್ ದಿನ ಕೆಲ್ಸಕ್ಕೆ ಹೋಯ್ತೇವೆ ಅಂದ್ಬಿಟ್ಟು.
ಹ್ಞೂ ಸರಿ ರೀ, ಮಾಡೋಣ, ಟೈಮ್ ಇದ್ದದ.
ಮಾಡು ಮಾಡು ಮಾಡು, ಆಮೇಲೆ ಹೇಳ್ದಂಗೆ ಕೇಳ್ದಂಗೆ ಕರ್ಕೊಂಡು ಹೋದ್ರು ಅಂತ ಅದು ಯಾಕೆ ಬೇಕು, ಮಾಡ್ಬಿಟ್ಟು ಹೇಳು.
ಸರಿ ಆಯಿತು, ಮಾಡ್ತೀನಿ. ಹಲೋ.
ಹಲೋ.
ಅಮ್ಮ, ನಾನು ತನು.
ಹೇಳು ಮಗಳೇ.
ಅದೇ ಅಮ್ಮ, ಡ್ಯೂಟಿಗೆ ಹೋಯ್ತಾ ಇದೆ, ಅದಕ್ಕೆ ಫೋನ್ ಮಾಡಿದೆ. ಚೆನ್ನಾಗಿದೆಯಮ್ಮ?
ಹ್ಞೂ, ಚೆನ್ನಾಗಿದ್ದೀನಿ ಕಣವ.
ಅದೇ ಇವತ್ತು ಕೆಲ್ಸಕ್ಕೆ ಹೋಯ್ತೇವನಿ ಅಮ್ಮ.
ಹಾಂ, ಆಯಿತು, ಹೋಗ್ಬಿಟ್ಟು ಬವ್ವ, ಹೋಗ್ಬಿಟ್ಟು ಬಾ, ಒಳ್ಳೇದಾಗಲಿ. ಕೆಲ್ಸಕ್ಕೆ ಹೋಗ್ಬೇಕು, ಹೋಯ್ತೀನಿ ಅನ್ಕೊಂಡು ನಿಂತಿದೀಯೇ. ಹಂಗೂ ನಿಮ್ಮ ಅತ್ತೆನೂ ಫೋನ್ ಮಾಡಿತ್ತು, ಹಿಂಗೆ ಬೇಡ ಅಂದ್ರೆ ಹೋಯ್ತೀನಿ ಅಂತವಳೆ ಅಂತ. ಈಗ ಆಯಿತು, ಹೋಗು. ಒಟ್ಟಿಗೆ ಒಳ್ಳೆ ರೀತಿಲಿ ಇತ್ಕೊಂಡು ಚೆನ್ನಾಗಿರ್ಬೇಕು. ಈಗ ಆಲೇ ಆಯ್ತು ಹೊಂದ್ಕೊಂಡಿರೋ ಸಾಕು ಇಲ್ಲಿ ಗಂಟವ. ಇನ್ಮೇಲೆ ಎಲ್ಲಾರು ಒಳ್ಳೇದು ಹೊಂದ್ಕೊಂಡು ಆಟ ಮಾಡ್ಕೊಂಡು ಹೋಗ್ಬೇಕು. ನಿನ್ನ ನಂಬಿ ಸ್ವತಂತ್ರ ನಿನ್ನ ಕೆಲಸ ಕಳಿಸ್ತವ್ರೆ. ಅವ್ರ ನಂಬಿಕೆ ಯಾವತ್ತೂ ನೀನು ಮೋಸ ಮಾಡಬಾರ್ದು ಕಣವ, ಆಯ್ತಾ? ಇಂಥವ್ರ ಮಕ್ಳಂತೆ ಹಿಂಗೆ ಮಾಡಿದ್ರಂತೆ ಅಂತವ ಅನ್ಸ್ಬಾರ್ದು. ನೀನು ಒಳ್ಳೆ ರೀತಿಲಿ ಇತ್ಕೊಂಡು ಹೋಗ್ಬೇಕು, ಆಯ್ತಾ? ನಿನ್ನ ಗಂಡು ಅಲ್ಲಿಗೆಯಾ ಸಿಕ್ತಾ ಅವ್ರಿಗೂ ಕೆಲಸ?
ಹ್ಞೂ, ಅವ್ರಿಗೂ ಸಿಕ್ತು ಅಮ್ಮ. ಅವ್ರಿಗೂ ಅಲ್ಲೇ ನನ್ನ ಜೊತೆನೇ, ಇಬ್ಬರು ಒಂದೇ ಫ್ಯಾಕ್ಟ್ರಿ, ಅದಕ್ಕೇನೆ ಹೋಗೋಕ್ಕೆ ಬರೋಕ್ಕೆಲ್ಲ ಸರಿ ಆಯ್ತದೆ, ಒಂದೇ ಸ್ಕೂಟ್ರಲ್ಲಿ ಹೋಗ್ಬೋದಲ್ಲ ಅಂದ್ಬಿಟ್ಟು ಒಂದೇ ತವ ಅವರು ಬೇರೆ ಕಡೆ ಹೋಯ್ತಿದ್ರಲ್ಲ, ಬಿಟ್ಬಿಟ್ಟು ನನ್ನ ಜೊತೆಗೆ ಸೇರ್ಕೊಂಡವ್ರೆ.
ಸರಿ ಸರಿ, ಆಯಿತು, ಒಳ್ಳೇದಾಗ್ಲಿ. ಅತ್ತೆಗೆ ಪಾಪ ಹಿಂಸೆ ಇರೋದೇನೋ ಮಕ್ಕಳು ನೋಡ್ಕೊಳಕ್ಕೆ.
ಅಯ್ಯೋ ಏನಿಲ್ಲ, ಹಂಗೂ ಇನ್ನೇನು ಮಾಡಂಗಿದ್ದದು. ಅತ್ತೆ ಕೆಲಸ ಪಲ್ಸಕ್ಕೆ ಎಲ್ಲೂ ಹೋಗ್ಬೇಡಿ ಅಂತ ಅದಕ್ಕೆ ಹೇಳ್ಬಿಟ್ಟಿವಿ, ಆರಾಮಾಗಿ ಮಕ್ಕಳು ನೋಡ್ಕೊಂಡು ಮನೇಲಿ ಇರಲಿ ಅಂದ್ಬಿಟ್ಟು.
ಇರ್ಲಿ ಇರ್ಲಿ, ಆಗ್ಲಿ. ನಾನು ಪಾಪ ಕಷ್ಟಪಟ್ಟವ್ರೆ, ಇರ್ಲಿ ಸುಮ್ಕಿರು ಪಾಪ. ಆರಾಮಾಗಿ ಮಕ್ಕಳು ನೋಡ್ಕೊಳ್ಳೋ. ಅಯ್ಯೋ, ಮನೆ ಭಂಗ ಮಾಡ್ಕೊಂಡು ಮಕ್ಕಳು ನೋಡ್ಕೊಳ್ಳೋದೇ ದೊಡ್ಡ ಕೆಲಸ, ಸುಮ್ಕಿರು. ಏನು ಆರಾಮ, ಬೆಳಿಕೊಂಡು ತೊಳ್ಕೊಂಡು ಬಟ್ಟೆ ಹಾಕೊಂಡು ಐಕೊಂಡು ನೋಡ್ಕೊಂಡು ಅವ್ರ ಕೆಲಸ ಇರಕ್ಕೆ ಮನೇಲಿ ಅವ್ರಿಗೂ ಕೆಲಸ ಇರ್ತದೆ, ನಿನಗೂ ಕೆಲಸ ಇರ್ತದೆ, ಒಂದೇ ಸಮಕತೆ. ಬೇಕಾದ್ರೆ ಹೊರಗೂ ಒಂದು ಕೆಲಸ ಮಾಡ್ಕೊಬರ್ಬೋದು, ಒಳಗೆ ದುಡಿಯೋಕ್ಕಾಗದ. ಹೆಂಗೋ ಮಕ್ಕಳು ನೋಡ್ಕೊಳ್ಳಿ ಹೆಂಗೆ ಅನ್ಕೊಂಡು ಕೆಲ್ಸಕ್ಕೆ ಹೋಗಿನಿ ಅಂದ್ಬಿಟ್ಟು ಬಂದ್ಬಿಟ್ಟು ಆರಾಮಾಗಿ ಮನೆಗೆ ಕಾಲ ಕಳ್ದ್ಬಿಟ್ಟು ಏ ಪಾಪ, ಅವಾಗ ಒಂಚೂರು ಕೆಲಸ ಪಲ್ಸ ಮಾಡ್ಕೊಡವ.
ಹ್ಞೂ, ಅದಕ್ಕೆ ಮಾಡ್ತೀನಿ. ಈಗಲೂ ತಿಂಡಿ ಮಾಡಿ ಅಡುಗೆ ಮಾಡಿ ಮುಡ್ಬಿಟ್ಟೆ ಹೋಯ್ತಾರದು ಕಣಮ್ಮ. 10 ಗಂಟೆಗೆಲ್ಲ ಡ್ಯೂಟಿ, ಅಷ್ಟೊತ್ತಿಗೆಲ್ಲ ನಾಷ್ಟ ಅಡುಗೆ ಎಲ್ಲ ಮಾಡ್ಕೋಬೋದು. ಸದ್ಯಕ್ಕೆ ಟೈಮ್ ಚೆನ್ನಾಗದೆ. ಸಂಜೆಗೆ ಬರೋ ಹೊತ್ತಿಗೆ ಬೇಕಾದ್ರೆ ಸಾಂಬಾರಿದ್ರೆ ಅನ್ನಾಗಿನ ಮಾಡ್ಕೊಳ್ಳೋದು.
ಆಯಿತು ಆಯಿತು, ಏನಾರು ಅಲ್ಲಿ ಒಳ್ಳೇದಾಗಿ ಇಟ್ಕೊಂಡು ಇದು ಮಾಡವ. ಹಂಗುವೆ ಕಳ್ಸೋದ ಬೇಡವಂತ ಮತ್ತೆ ಫೋನ್ ಮಾಡಿತ್ತು. ನಂಬಿಕೆ ಇಟ್ಟು ಆಯಿತು ಹೋಗ್ಲಿ ಅಂತ ಅಂದಿವಿ. ಇನ್ಮೇಲೆ ಒಳ್ಳೇದು ಅನ್ಸ್ಕೊಳ್ಳೋದು ನಿನ್ನ ಜವಾಬ್ದಾರಿ, ಸರಿಯಾ?
ಸರಿ ಅಮ್ಮ, ಆಯಿತು. ಇನ್ನೇನಮ್ಮ, ಪ್ರೀತಿ ಅಕ್ಕ ಫೋನ್ ಮಾಡಿದ್ದ?
ಹ್ಞೂ, ಮಾಡಿದ್ಲು ಕಣವ.
ಏನು ನೋಡಕ್ಕೆ ಯಾವಾಗ ಬಂದಿರಿ?
ಹೋಗ್ಬೇಕು ಈಗ, ಬತ್ತವ್ರೆ ಕೊಳ್ಳೆಗಾಲದಿಂದವ ಹೊಂಟವ್ರೆ ಅವ್ರುವೆ, ಹೋಗ್ಬೇಕು.
ಸರಿ, ಚೆನ್ನಾಗಿ ವಿಚಾರಿಸ್ಬಿಟ್ಟು ಮಾಡ್ಕೊಳ್ರಮ್ಮ.
ಹುಡುಗಿ ಹೆಂಗೆ ಏನು ಅನ್ನೋದೆಲ್ಲ ತಿಳ್ಕೊಂಡು.
ಎಲ್ಲಾನು ವಿಚಾರಿಸಿವಿ, ಗೊತ್ತಿರೋ ಜನವೇ ಕತೆ. ಸುಮ್ಮನಿರೋ ಒಳ್ಳೆ ಹುಡುಗಿ ಅನ್ಕೋತೀವಿ. ಒಟ್ಟಿಗೆ ಬಸ್ ಸ್ಟ್ಯಾಂಡ್ ಗಿಸ್ ಸ್ಟ್ಯಾಂಡ್ ಬಸ್ಗೆ ಸತ್ತಾಗ ಬರ್ತಿತ್ತಲ್ಲ, ಆಗ ನಮ್ಮ ಮನೆ ಕಡೆನೇ ಹೋಯ್ತಿತ್ತಲ್ಲ, ಆಗ ನೋಡಿರೋದು ಅಷ್ಟೇ. ಗುಣಮನ ಹೆಂಗೆ ಏನು ಅಂತ ಗೊತ್ತಿಲ್ಲ. ಅವ್ರ ಮನೆ ಅತ್ತಾಗಿಕಲ್ಲ ದೂರ, ಅತ್ತಾಗಿ ಇದ್ರ ಕಡೆಗೆ ಲಾಸ್ಟು. ನಮ್ದು ಈ ಕಡೆಗೆ ಆಯ್ತು, ಅವ್ರದ್ದು ಆ ಕಡೆಗೆ. ಒಟ್ಟಿಗೆ ಮಕ್ ಪರಿಚಯ ಅಷ್ಟೇ, ಅವ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ವಿಚಾರಿಸೋದು ಅಕ್ಕಪಕ್ಕದಲ್ಲಿ ವಿಚಾರಿಸ್ಬಿಟ್ಟು ಮಾಡ್ಕೊಳ್ಳೋದು, ನೋಡೋದ. ಸರಿ ನೆನವ.
ನೀನೇನಿಲ್ಲ ಕಣಮ್ಮ. ಹಂಗಾರೆ ಅವರು ಬರ್ತಾಯಿದಾರ, ಅವ್ರ ಪ್ರಮೋದ್ ಸಾಕಿದ್ರಲ್ಲ ಆಂಟಿ ಅಂಕಲ್ ಅವರುವೇ?
ಹ್ಞೂ, ಅವರು ಬರ್ತಾವ್ರೆ, ಪ್ರಮೋದು ಅವರಿಬ್ಬರು ಬರ್ತಾವ್ರೆ. ಈಗ ಹೊಂಟಿದಾರಂತೆ, ಬರ್ತೀವಿ ಅಂತ ಅಂದರು. ನೋಡೋದ ಒಂದು 3 ಗಂಟೆ ಅದಕ್ಕೆಲ್ಲ ಬಂದರೆ ಸಂಜೆ ಮೇಲೆ ಹೋಯ್ತೀವಿ ತಪ್ಪತ್ತಲ್ಲಿ ಹೋಗಿ ನೋಡ್ಕೊಂಡು ಬರ್ತೀವಿ. ಏನು ಯಾವ ಊರಿಗೆ ಹೋಗ್ಬೇಕು, ಇಲ್ಲೇ ಅಲ್ವಾ, ಹೋಗ್ಬಿಟ್ಟು ಬರ್ತೀವಿ.
ಸರಿ ಅಮ್ಮ, ಆಯಿತು. ಬಂದ್ಮೇಲೆ ಫೋನ್ ಮಾಡ್ತೀನಿ ಬಿಡು. ಬಂದ್ಮೇಲೆ ಹೇಳುವೆ ಏನು ಎಂತು ಅಂತ. ಸರಿ ಅಮ್ಮ, ಆಯಿತು. ಮತ್ತೆ ಇಡ್ಲ ಫೋನಾ? ಮತ್ತೆ ಮಾಡ್ತೀನಿ ಬಿಡು ಡ್ಯೂಟಿಯಿಂದ ಬಂದಮೇಲೆ.
ಆಯ್ತು ಕಣವ, ಮಾಡು, ಒಳ್ಳೇದಾಗ್ಲಿ, ಹೋಗ್ಬಿಟ್ಟು ಬೋವ.
ಹ್ಞೂ, ಸರಿ ಆಯಿತು ಅಮ್ಮ.
ಏ ನಡಿಯ, ಈಗ ಟೈಮ್ ಆಯ್ತದೆ.
ಸರಿ ಆಯಿತು, ನಡೀರಿ ಮತ್ತೆ. ಬಾಯ್ ಮಕ್ಕಳ, ಪುಟಾಣಿ ಮಕ್ಕಳ.
ಹಾಂ, ಸರಿ ಸರಿ, ನಡಿ ಈಗ. ಅಮ್ಮ, ಬರ್ತೀವಿ ಕಣಮ್ಮ.
ಮತ್ತೆ ಬರ್ತೀನಿ ಕಣ್ರತೆ ಹೋಗಿ.
ಆಯ್ತು ಕಣವ, ಹೋಗ್ಬಿಟ್ಟು ಬನ್ನಿ, ಒಳ್ಳೇದಾಗ್ಲಿ. ಫಸ್ಟ್ ದಿನ ಹೋಯ್ತಿದ್ದೀರಿ, ಒಳ್ಳೇದಾಗ್ಲಿ.
ಸರಿ ಅತ್ತೆ, ಆಯಿತು. ಹ್ಞೂ, ಬಾಯ್ ಮಕ್ಕಳ. ಅಮ್ಮ, ಹಾಂ, ಬರ್ತೀನಿ ಅತ್ತೆ.
ಸರಿ ಕಣವ, ಆಯಿತು, ಹೋಗ್ಬಿಟ್ಟು ಬಾ, ಒಳ್ಳೇದಾಗ್ಲಿ. ನಿನ್ಗೂ ಒಳ್ಳೇದಾಗ್ಲಿ ಕಣ ಮಗ, ಹೋಗ್ಬಿಟ್ಟು ಬಾಲ.
ಸರಿ ಅಮ್ಮ, ಆಯಿತು, ಹೋಗ್ಬಿಟ್ಟು ಬರ್ತೀನಿ.
ಆಯಿತು ಕಣಪ್ಪ, ಹ್ಞೂ, ಹೋಗ್ಬಿಟ್ಟು ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.